ಹೊನ್ನಾವರ ತಾಲೂಕಿನ ಉಪ್ಪೋಣಿಯ ಶ್ರೀ ನಾಗಚಾಮುಂಡೇಶ್ವರಿ ಮತ್ತು ಪರಿವಾರ ದೇವಾಲಯದಲ್ಲಿ ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ಶರನ್ನವರಾತ್ರಿ ಉತ್ಸವ ಜರುಗಲಿದ್ದು, ಈ ಬಾರಿ ಶ್ರೀ ನಾಗಚಾಮುಂಡೇಶ್ವರಿ ದೇವಿಯ ಬೆಳ್ಳಿ ಕಿರೀಟದ ಅಲಂಕಾರದೊಂದಿಗೆ ದರ್ಶನ ಭಾಗ್ಯ ಭಕ್ತರಿಗೆ ದೊರೆಯಲಿದೆ. ನಂಬಿ ಬರುವ ಭಕ್ತರ ಬಯಕೆ ಈಡೇರಿಸುವ ದೇವಿ ಎಂದು ಪ್ರಸಿದ್ಧವಾಗಿರುವ ಶ್ರೀ ನಾಗಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನವರಾತ್ರಿ ಉತ್ಸವ ವಿಜೃಂಭಣೆಯಿಂದ ಆರಂಭವಾಗಿದ್ದು, ಅಕ್ಟೋಬರ್ ಹನ್ನೆರಡರವರೆಗೆ ಜರುಗಲಿದೆ. ಒಂಬತ್ತು ದಿನಗಳ ಕಾಲವೂ ಪಲ್ಲವ ಪಾರಾಯಣ, ಮಧ್ಯಾಹ್ನ ಮಹಾಪೂಜೆ, ಅನ್ನ ಸಂತರ್ಪಣೆ, ರಾತ್ರಿ ಮಹಾಪೂಜೆ ಜರುಗಲಿದೆ. ಹೂವಿನ ಪೂಜೆ, ಮುತ್ತೈದೆಯರ ಊಟ, ಪಲ್ಲವ ಪಾರಾಯಣ, ಉಡಿ ಸೇವೆ, ತುಪ್ಪದ ದೀಪ ಸೇವೆ ಸೇರಿದಂತೆ ವಿವಿಧ ಸೇವೆಗಳು ಪ್ರತಿನಿತ್ಯ ಜರುಗಲಿದೆ. ಗುರುವಾರ ಪ್ರಥಮ ದಿನ ದೇವಿಗೆ ಅಲಂಕಾರ ಸಮೇತ ಬೆಳ್ಳಿ ಕಿರೀಟ ಧಾರಣೆಯ ಪೂಜೆ ಜರುಗಿತು. ಬೆಳ್ಳಿ ಕಿರೀಟ ದೇವಿಯ ಮುಖವಾಡದೊಂದಿಗೆ ಐದು ಹೆಡೆ ನಾಗನೊಂದಿಗೆ ರಚಿಸಲ್ಪಟ್ಟಿದೆ. ತಾಲೂಕಿನ ವಿವಿಧೆಡೆಯಿಂದ ಆಗಮಿಸಿದ ಭಕ್ತರು ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿದರು. ಬಿಜೆಪಿ ಮುಖಂಡರಾದ ಗೋವಿಂದ್ ನಾಯ್ಕ್ ಭಟ್ಕಳ್ ಪಕ್ಷದ ಮುಖಂಡರೊಂದಿಗೆ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ವತಿಯಿಂದ ಅವರಿಗೆ ಗೌರವಿಸಲಾಯಿತು. ಆಗಮಿಸಿದ ಭಕ್ತರಿಗೆ ಮಹಾಪೂಜೆಯ ಬಳಿಕ ಪ್ರಸಾದ ವಿತರಣೆ ಹಾಗೂ ಅನ್ನ ಸಂತರ್ಪಣೆ ಜರುಗಿತು. ದೇವಾಲಯದ ಪ್ರಧಾನ ಅರ್ಚಕರಾದ ರವಿ ನಾಯ್ಕ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ಬಾರಿಯೂ ನವರಾತ್ರಿ ಹಬ್ಬ ಆಚರಿಸುತ್ತಿದ್ದು, ಭಕ್ತರಿಗೆ ವಿವಿಧ ಸೇವೆ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಸಾಮೂಹಿಕ ಸತ್ಯನಾರಾಯಣ ಪೂಜೆ ಹಾಗೂ ದಂಡಾವಳಿ ಪೂಜೆಯೂ ಇದ್ದು, ಭಕ್ತರು ದೇವಾಲಯಕ್ಕೆ ಆಗಮಿಸಿ ವಿವಿಧ ಸೇವಾ ಕಾರ್ಯದಲ್ಲಿ ಪಾಲ್ಗೊಳ್ಳಬಹುದು ಎಂದರು.
ತನ್ನ ಆರಾಧ್ಯ ದೇವತೆ ಆದಂಥ ಶ್ರೀ ನಾಗಚಾಮುಂಡೇಶ್ವರಿಯಲ್ಲೂ ಮತ್ತು ಪರಿವಾರ ದೇವತೆಗಳಲ್ಲೂ ನಮಸ್ಕರಿಸುತ್ತಾ, ಇವತ್ತಿನ ಈ ಒಂದು ನವರಾತ್ರಿಯ ಉತ್ಸವವು ತಾಯಿಯ ಸನ್ನಿಧಾನದಲ್ಲಿ ಪ್ರತಿ ವರ್ಷವೂ ಕೂಡ ನಡೆದಂತೆಯೇ ಈ ವರ್ಷವೂ ಕೂಡ ತಾಯಿಗೆ ನವರಾತ್ರಿ ಉತ್ಸವ ನಡೀತಾ ಇದೆ. ಆದರೆ ಈ ದಿನಗಳಲ್ಲಿ ವಿಶೇಷವಾದ್ದೇನು ಕೇಳಿದ್ರೆ, ತಾಯಿಗೆ ಇಷ್ಟಾರ್ಥ ಆದಂಥ ಒಂದು ಕಿರೀಟವನ್ನು, ಅಂದರೆ ಭಕ್ತರಿಂದ ಪಡ್ತಕ್ಕಂಥದ್ದು, ಇದು ನಂದೇನಲ್ಲ, ಭಕ್ತರಲ್ಲಿ ಕೊಟ್ಟು ಭಕ್ತರಿಂದನೇ ಮಾಡ್ತಕ್ಕಂಥ ಒಂದು ಕಿರೀಟವನ್ನು ಇವತ್ತು ದಿವಸ ತಾಯಿ ಅದನ್ನು ಸಮರ್ಪಣೆ ಮಾಡ್ಕೊಂಡಿದ್ದಾಳೆ. ಆ ಸಮರ್ಪಣೆ ಮಾಡ್ತಕ್ಕಂಥ ತಾಯಿ ಆ ಭಕ್ತರನ್ನೆಲ್ಲರನ್ನೂ ಅನುಗ್ರಹಿಸಬೇಕು. ಯಾವುದೇ ಒಂದು ಸಮಸ್ಯೆಗಳು ಬರ್ತಕ್ಕಂಥದ್ದು ಭಕ್ತಾದಿಗಳನ್ನು ಕೂಡ ಅನುಗ್ರಹ ಕೊಟ್ಟಂಥ ದೇವಿ ಈ ನಾಗಚಾಮುಂಡೇಶ್ವರಿ. ಅಂದರೆ ಇಲ್ಲಿ ಎಷ್ಟೆಷ್ಟೋ ಕಷ್ಟಗಳು ಬರ್ತಕ್ಕಂಥ ಭಕ್ತಾದಿಗಳಿರ್ತಾರೆ. ಆ ಕಷ್ಟವನ್ನ ಈ ರೀತಿಯಾಗಿ ಮಾಡು, ಈ ರೀತಿಯಾಗಿ ಮಾಡಿರುವಂಥ ಮಾರ್ಗದರ್ಶನವನ್ನು ಕೊಟ್ಟಾಗ ಆ ಭಕ್ತರು ಮಾಡ್ಕೊಂಡರೆ ಮಾಡ್ಕೊಂಡಾಗ ಎಷ್ಟೋ ನರಭಕ್ತರ ಕಷ್ಟಗಳನ್ನು ಪರಿಹಾರ ಮಾಡ್ತಕ್ಕಂಥ ಈ ನಾಗಚಾಮುಂಡೇಶ್ವರಿ ಇವತ್ತಿನ ದಿವಸ ಈ ಒಂಬತ್ತು ಹತ್ತು ದಿನ ನಡೆಯುವಂಥ ಈ ನವರಾತ್ರಿ ಉತ್ಸವದಲ್ಲಿ ಪ್ರತಿ ಒಂದು ದಿನನೂ ಕೂಡ ಪಲ್ಲವ ಪಾರಾಯಣದಿಂದ ಹಿಡಿದು ಅದಕ್ಕೆ ಅಭಿಷೇಕಗಳಿಂದ ಹಿಡಿದು ಪ್ರತಿಯೊಂದು ಕ್ರಮಗಳು ಏನು ಮಾಡಬೇಕು ಆ ಕರ್ಮಾಂಗಳ ತಾಯಿ ನಡೆಸ್ಕೊಂತ ಇದ್ದಾಳೆ. ಈಗಾಗಲೇ ಪ್ರಥಮವಾಗಿ ತಾಯಿಗೆ ಈ ಮುಖವಾಡ ಹಾಕಬೇಕಾದ್ರೆ ಶುದ್ಧತೆಗಳ ಹೋಮ, ಆ ನಾನಾ ರೀತಿಯ ಹೋಮಗಳನ್ನು ಮಾಡಿ ಆ ದೇವಿಗೆ ಅಭಿಷೇಕಗಳನ್ನು ಮಾಡಿ ಮುಖವಾಡವನ್ನು ಹಾಕಿ ಇವತ್ತು ತಾಯಿ ಸಂಪೂರ್ಣವಾಗಿ ಅನುಗ್ರಹಿಸಿದ ಎಲ್ಲ ಭಕ್ತರು ಕೂಡ ಅಭಯ ಪ್ರಸಾದವನ್ನು ಕೊಟ್ಟು ಅನುಗ್ರಹಿಸಿದ್ದಾಳೆ. ಅದೇ ರೀತಿಯಾಗಿ ಹತ್ತು ದಿನ ಈ ಕಾರ್ಯಕ್ರಮಕ್ಕೆ ಆ ತಾಯಿಯ ಅನುಗ್ರಹ ಭಕ್ತರ ಮೇಲೆ ಅನುಗ್ರಹಿಸಲಿ, ಎಲ್ಲ ರೀತಿಯಿಂದ ಬರ್ತಕ್ಕಂಥ ಭಕ್ತರ ಕಷ್ಟಗಳನ್ನೆಲ್ಲ ದೂರೀಕರಿಸಲಿ, ಇದು ಲೋಕ ಕಲ್ಯಾಣಾರ್ಥವಾಗಿ ಆಗಲಿ ಅಂತ ತಾಯಿಯಲ್ಲಿ ಮತ್ತೊಮ್ಮೆ ನಾನು ಶಿರಋಣಿ ಆಗ್ತಾ ಇದ್ದೀನಿ. ಮತ್ತೇನು ಕೇಳಿದ್ರೆ, ಈ ಒಂದು ವಿಜಯದಶಮಿ ದಿವಸ ಸಾಮೂಹಿಕ ಸತ್ಯನಾರಾಯಣ ಕಥೆ ಅಂದ್ರೆ ನೂರ ಎಂಟು ಕಳಸದಿಂದ ಸಾಮೂಹಿಕ ಸತ್ಯನಾರಾಯಣ ಕಥೆ ನಡೀತಾ ಇರ್ತದೆ. ಅದಕ್ಕೂ ಹಿಂದಿನ ದಿನ ಶುಕ್ರವಾರ ದಿವಸ ದಂಡಾವಳಿ ಪೂಜೆ, ನಾಗೇಂದ್ರ ನಾಯ್ಕರು ಚಿತ್ತಾರ ಹೇಳುವಂತವರು ಪ್ರತಿ ವರ್ಷನೂ ಕೂಡ ಇದ್ರ ಮೂರನೇ ವರ್ಷ ಅವರು ನಡೆಸ್ತಾ ಇದ್ದಾರೆ. ಈ ವರ್ಷನೂ ಕೂಡ ಅವರು ದಂಡಾವಳಿ ಪೂಜೆ ಶುಕ್ರವಾರದ ಸಾಯಂಕಾಲ ಪೂಜೆಯಲ್ಲಿ ಅದನ್ನು ನಡೆಸ್ಕೊಂತ ಇದ್ದಾರೆ. ಆವತ್ತು ಕೂಡ ಭಕ್ತಾದಿ ಸಂಖ್ಯೆಯಲ್ಲಿ ಬಂದು ಆ ದಂಡಾವಳಿ ಏನು ಹೇಳುವುದ್ರ ಬಗ್ಗೆ ಆ ತಾಯಿಯ ಅನುಗ್ರಹ ಅದು ತಿಳಿಸ್ತದೆ ಅವರಿಗೆ. ಆ ಪರಮಾತ್ಮನ ಅನುಗ್ರಹ ಆ ದಂಡಾವಳಿ ಮೇಲೆ ಇರ್ತದೆ. ಆ ದಂಡಾವಳಿ ಏನು ಹೇಳುವಂಥದ್ದು ಆ ನಾಗೇಂದ್ರ ನಾಯ್ಕರಿಗೆ ಅದು ಸಂಪೂರ್ಣವಾಗಿ ಆ ತಾಯಿಯ ಅನುಗ್ರಹ ಇರುಕಾಗಿ ಅವರು ಮಾಡ್ತಾ ಇದ್ದಾರೆ. ಆ ದಂಡಾವಳಿಯಿಂದ ಪ್ರತಿಯೊಂದು ಭಕ್ತರು ಕೂಡ ಈ ದಂಡಾವಳಿ ಪೂಜೆ ಬಂದು ನಿಂತು ಆ ಸೇವೆಗೆ ಪಾಲ್ಗೊಳ್ಳಬೇಕು, ತಾಯಿಯ ತೀರ್ಥ ಪ್ರಸಾದವನ್ನು ತಗೊಂಡು ಅವರಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳೆಲ್ಲವನ್ನು ದೂರೀಕರಿಸಬೇಕು ಹೇಳಿ ತಾಯಿಯಲ್ಲಿ ಪುನಃ ಮತ್ತು ಪ್ರಾರ್ಥನೆ ಮಾಡಿ ಇದು ಲೋಕ ಕಲ್ಯಾಣಾರ್ಥವಾಗಲಿ ಹೇಳಿ ತಾಯಿಯಲ್ಲಿ ನಾನು ಪುನಃ ಬೇಡ್ತಾ ಇದ್ದೀನಿ. ತಾಯಿ ಜಗದೀಶ ಜಗದಂಬೆ ರಕ್ಷಣೆ ಮಾಡಿ.
ದೇವಾಲಯಕ್ಕೆ ಆಗಮಿಸಿದ ಭಕ್ತರಾದ ನಾಗೇಂದ್ರ ನಾಯ್ಕ್ ಮಾತನಾಡಿ, ಶ್ರೀದೇವಿಯ ಬಯಕೆಯಂತೆ ಬೆಳ್ಳಿ ಕಿರೀಟ ಧಾರಣೆ ಮಾಡಲಾಗಿದ್ದು, ನಂಬಿ ಬರುವ ಭಕ್ತರ ಸಕಲ ಇಷ್ಟಾರ್ಥಗಳು ಈಡೇರಲಿದೆ. ನವರಾತ್ರಿ ಒಂಬತ್ತು ದಿನವೂ ವಿವಿಧ ಕಾರ್ಯಕ್ರಮಗಳಿದ್ದು, ಭಕ್ತರು ಆಗಮಿಸಿ ತಮ್ಮ ಬಯಕೆಯನ್ನು ಈಡೇರಿಸಿಕೊಳ್ಳುವಂತೆ ಮನವಿ ಮಾಡಿದರು.
ಇವತ್ತೊಂದು ದಿವಸ ನವರಾತ್ರಿ ಮೊದಲನೇ ದಿವಸ ಘಟಸ್ಥಾಪನೆಯಾಗಿದೆ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ತಾಯಿಗೆ ಬೆಳ್ಳಿಯ ಒಂದು ನಾಗ ಕವಚ ಕೂಡ ಅರ್ಪಣೆಯಾಗಿದೆ. ತಾಯಿ ಭಕ್ತರಿಗೆ ಶಕ್ತಿಯನ್ನು ಕೊಟ್ಟು, ಭಕ್ತರಿಗೆ ಬುದ್ಧಿಯನ್ನು ಕೊಟ್ಟು ಅವಳಿಗೆ ಏನ್ ಬೇಕು ಅದನ್ನು ಮಾಡಿಸ್ಕೊಂಡಿದ್ದಾಳೆ. ಹಾಗಾಗಿ ಇನ್ನೊಂದು ಈ ದರ್ಶನದಲ್ಲಿ ಬಂದಂತ ಒಂದು ವಿಶೇಷ ಅಂತಂದ್ರೆ, ಇಷ್ಟು ದಿವಸ ನಮ್ಮ ತಾಯಿಗೆ ಏನೋ ಒಂದು ರೀತಿ ದೃಷ್ಟಿ ಮಂದ ಆಗಿತ್ತು ಅನ್ನೋಂಥ ನಮ್ಗೆ ದರ್ಶನದಲ್ಲಿ ಗೊತ್ತಾಯ್ತು. ಇವತ್ತೊಂದು ದಿವಸದಿಂದ ಅದೆಲ್ಲವೂ ದೂರ ಆಗಿದೆ. ಮುಂದಿನ ದಿನಗಳಲ್ಲಿ ಬರುವಂತ ಭಕ್ತರಿಗೆಲ್ಲ ಆ ತಾಯಿ ಸಂಪೂರ್ಣ ಆಶೀರ್ವಾದದಿಂದ ಹೆಚ್ಚು ಸಿಗ್ತದೆ. ಏನೆಲ್ಲ ಜನರು ತಮ್ಮ ಕಷ್ಟ ಕಾರ್ಪಣ್ಯಗಳು ತಗೊಂಡು ಬರ್ತಾರೋ ಅವರಿಗೆ ತಾಯಿ ಸಂಪೂರ್ಣ ಆಶೀರ್ವಾದದಿಂದ ಮುಂದಿನ ದಿನಗಳಲ್ಲಿ ಅವರೆಲ್ಲ ಇಷ್ಟಾರ್ಥಗಳು ಈಡೇರ್ತವೆ ಅನ್ನೋದ್ರ ಬಗ್ಗೆ ಯಾವುದೇ ಸಂದೇಶ ಇಲ್ಲ. ಈಗಾಗಲೇ ತುಂಬಾ ಜನ ಭಕ್ತರು ಬಂದು ಏನೇನೋ ತಾಯಿ ಸೇವೆ ಕೊಟ್ಕೊಂಡು ಮಾಡ್ಕೊಂಡು ಹೋಗಿದ್ದಾರೆ. ಅದೇ ರೀತಿ ನಾನು ಕೂಡ ತಾಯಿನ ನಂಬಿಕೊಂಡು ಪ್ರತಿ ಸಂದರ್ಭದಲ್ಲೂ ಆಗಾಗ ವಿಶೇಷವಾಗಿರುವಂತಹ ಸಂದರ್ಭದಲ್ಲಿ ಬಂದು ಪೂಜೆ ಪುನಸ್ಕಾರ ಕೊಟ್ಟು ತಾಯಿ ಆಶೀರ್ವಾದ ಪಡಿತಾ ಇದ್ದೀನಿ. ಅದೇ ರೀತಿ ಬಂದಂತ ಸರ್ವ ಭಕ್ತರಿಗೂ ಕೂಡ ತಾಯಿ ಸಂಪೂರ್ಣ ಆಶೀರ್ವಾದ ಕೊಟ್ಟು ಆಶೀರ್ವಾದ ಮಾಡಲಿ. ಅವರ ಜೀವನದಲ್ಲಿರುವಂತಹ ತೊಂದರೆ, ತಾಪತ್ರ, ಕಷ್ಟ, ನಷ್ಟ, ರೋಗ ರುಜಿನಗಳೆಲ್ಲ ದೂರ ಮಾಡಿ ಪ್ರತಿಯೊಬ್ಬರಿಗೂ ಸುಖ, ಸಂತೋಷ, ಧನ, ಧಾನ್ಯ, ಆಯುರ್ಯ, ಆರೋಗ್ಯ, ಆಯುಷ್ಯ ಕೊಟ್ಟು ಇನ್ನು ಹೆಚ್ಚೆಚ್ಚು ಸೇವೆ ಮಾಡುವಂತ ಭಾಗ್ಯನಗರ ತಾಯಿ ಎಲ್ಲರೂ ಒದಗಿಸಲಿ ಅಂತ ಕೇಳ್ತಾ ನಾನು ಕೂಡ ತಾಯಿ ಬೇಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
Bhavana Tv ಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ್.